Manjanna, Rapido auto ಕಡೆಯಿಂದ ಬಂಪರ್ ಆಫರ್ ಇದೆ, ಬೇಗ ಬನ್ನಿ.
ಅರ್ಜೆಂಟ್ ಆಗಿ ಬಾ, ರ್ಯಾಪಿಡೋ ಕಡೆಯಿಂದ ಬಂಪರ್ ಆಫರ್ ಇದೆ ಅಂದಲ್ಲ ಗುರು, ಏನದು?
<laughs> ಜೇಬಲ್ ದುಡ್ಡಿದ್ರೆ ಲೈಫಲ್ಲಿ ಕಾನ್ಫಿಡೆನ್ಸೇ ಬೇರೆ ಅಲ್ವಾ?
ಹೌದು ಮಗ, ನಾವು ಆಟೋದವರು ದುಡ್ಡು ಮಾಡ್ಬೋದು ಅಂತ ತೋರ್ಸ್ಕೊಟ್ಟಿರೋದು ಈ ರಾಪಿಡೋ ಆಟೋ ಆಪ್.
ಅದಂತೂ ನಿಜ.
ಅದೇನೋ ಬಂಪರ್ ಆಫರ್ ಅಂದ್ಯಲ್ಲ ಮಗ, ಏನದು?
ಕ್ರೇಜಿ ಆಫರ್ ಮಂಜಣ್ಣ, ಕೇಳಿದ್ರೆ ಕಳೆದೋಗ್ತೀರಾ.
ಲೋ, ಕ್ಯೂರಿಯಾಸಿಟಿ ತಡ್ಕೊಳಕ್ ಆಗ್ತಾ ಇಲ್ಲ, ಅದೇನು ಹೇಳು ಗುರು.
ಹೇಳ್ತೀನಿ ಹೇಳ್ತೀನಿ. ಇನ್ಮೇಲೆ ದಿನ ಹತ್ತು ರೂಪಾಯಿ ಆಕ್ಸೆಸ್ ಫೀ ಕೊಟ್ಟು ಸೋಮವಾರದಿಂದ ಶುಕ್ರವಾರದವರೆಗೂ ನಾಲ್ಕು ದಿನ ಡ್ಯೂಟಿ ಮಾಡಿದ್ರೆ ಶನಿವಾರ ಭಾನುವಾರ ಎರಡು ದಿನ ಆಕ್ಸೆಸ್ ಫೀ ಇಲ್ಲದೆ ಫ್ರೀಯಾಗಿ ಡ್ಯೂಟಿ ಮಾಡ್ಬೋದು.
ಐದು ರೂಪಾಯಿ ಇತ್ತಲ್ವಾ ಗುರು ಆಕ್ಸೆಸ್ ಫೀ?
ಹ್ಞೂ ಮಂಜಣ್ಣ, ಮೊದಲು ಐದು ರೂಪಾಯಿ ಆಕ್ಸೆಸ್ ಫೀ ಕೊಟ್ಟು ವಾರ ಎಲ್ಲ ಡ್ಯೂಟಿ ಮಾಡಿದ್ರೆ ಮೂವತ್ತೈದು ರೂಪಾಯಿ ಆಗ್ತಿತ್ತು. ಈಗ ಸೋಮವಾರದಿಂದ ಶುಕ್ರವಾರದವರೆಗೂ ನೀನು ನಾಲ್ಕು ದಿನ ಡ್ಯೂಟಿ ಮಾಡಿದ್ರೆ ಬರೀ ನಲ್ವತ್ತು ರೂಪಾಯಿ ಆಗುತ್ತೆ. ಜೊತೆಗೆ
ಜೊತೆಗೆ ಶನಿವಾರ ಭಾನುವಾರ ಫ್ರೀ ಆಕ್ಸೆಸ್ ಫೀ ಇಲ್ಲದೆ ಫ್ರೀ ಆಗಿ ಡ್ಯೂಟಿ ಮಾಡ್ಬೋದು. ಏನ್ ಕ್ರೇಜಿ ಆಫರ್ ಗುರು, ಯಾವ ಆಪ್ ಅಲ್ಲೂ ಇಷ್ಟು ಕಡಿಮೆ ಆಕ್ಸೆಸ್ ಫೀ ಇಲ್ಲ.
ಇನ್ನು ಲೈಫ್ ಟೈಮ್ ಜೀರೋ ಕಮಿಷನ್ ಜೊತೆಗೆ ಅಡಿಷನಲ್ ಪಿಕಪ್ ಚಾರ್ಜಸ್ ಇಪ್ಪತ್ತು ರೂಪಾಯಿ ಕೂಡ ಸಿಗುತ್ತೆ. ಜೊತೆಗೆ ಅನ್ಲಿಮಿಟೆಡ್ ರೈಡ್ಸ್ ಕೂಡ ಮಂಜಣ್ಣ.
ಸೂಪರ್ ಗುರು, ಎಂತ ಆಫರ್ ಹೇಳ್ದೆ.
ಡಿಯರ್ ಕ್ಯಾಪ್ಟನ್ಸ್, ಒಳ್ಳೆ ಕೆಲಸ ಮಾಡೋದಕ್ಕೆ ಯಾವತ್ತೂ ಲೇಟ್ ಮಾಡಬಾರ್ದು. ಬೇಗ ಬೇಗ ಲಾಗಿನ್ ಆಗಿ ಈ ಬಂಪರ್ ಆಫರ್ನ ಯೂಸ್ ಮಾಡ್ಕೊಂಡು ದಿನಕ್ಕೆ ಮೂರರಿಂದ ನಾಲ್ಕು ಸಾವಿರ ರೂಪಾಯಿ ದುಡಿರಿ. ಧನ್ಯವಾದ.